Narasimha Purana Sara, ಸೃಷ್ಟಿಕಾಂಡ 15ನೆಯ ಅಧ್ಯಾಯ. ಆಶ್ರಮ ಮಹಿಮೆ. ಮುಂದೆ ಸೂತ ಮುನಿಗಳು ತಾವು ಹೇಳಿದ ಸಕಲ ಪಾಪಗಳನ್ನು ಕಳೆಯುವ ಒಂದು ಉತ್ತಮವಾದ ಕಥೆಯನ್ನು ಹೇಳಿದರು. ಪೂರ್ವಕಾಲದಲ್ಲಿ ವೇದ, ಶಾಸ್ತ್ರ, ಪುರಾಣಗಳಲ್ಲಿ ನಿಷ್ಣಾತನಾದ ಒಬ್ಬ ಶ್ರೇಷ್ಠ ಬ್ರಾಹ್ಮಣನಿದ್ದನು. ಮಡದಿಯು ತೀರಿ ಹೋದ ಮೇಲೆ ವಿಧಿಯನುಸಾರವಾಗಿ ಪುಣ್ಯ ಸಂಪಾದಕವಾದ ತೀರ್ಥ ಸ್ನಾನಗೈಯಲು ತೀರ್ಥಕ್ಷೇತ್ರಗಳಿಗೆ ಹೋದನು. ಆ ಬ್ರಾಹ್ಮಣನು ಒಂದು ನಿರ್ಜನ ಪ್ರದೇಶದಲ್ಲಿ ತಪಸ್ಸನ್ನು ಮಾಡಿದನು. ಪುನಃ ಮದುವೆ ಮಾಡಿಕೊಳ್ಳಲು ಬಯಸದೆ ಭಿಕ್ಷೆ ಬೇಡಿ ತಂದುದುದನ್ನು ಸೇವಿಸುತ್ತಿದ್ದನು. ದೇಶ ಸಂಚಾರ ಮಾಡುತ್ತಾ ಗಂಗೆ, ಯಮುನೆ, ಸರಸ್ವತಿ, ಗೋಮತಿ ಇತ್ಯಾದಿ ಪುಣ್ಯ ನದಿಗಳಲ್ಲಿ ಸ್ನಾನ ಮಾಡಿ ಅಲ್ಲಿಂದ ಗಯೆಗೆ ಬಂದನು. ಅಲ್ಲಿ ತನ್ನ ತಂದೆ ತಾತನ ಶ್ರಾದ್ದ ಕರ್ಮಗಳನ್ನು ಮಾಡಿ ಮಹೇಂದ್ರ ಪರ್ವತಕ್ಕೆ ಹೋದನು. ಅಲ್ಲಿ ಜ್ಞಾನಿಯಾದ ಬ್ರಾಹ್ಮಣನು ಬಾವಿಯಲ್ಲಿ ಸ್ನಾನ ಮಾಡಿ ಭಾರ್ಗವನನ್ನು ಕಂಡನು. ಪಾಪಗಳನ್ನು ನಾಶ ಮಾಡುವ ಒಂದು ಬನಕ್ಕೆ ಹೋದನು. ಅಲ್ಲಿರುವ ಒಂದು ಜಲಪಾತದ ಕೆಳಗೆ ಸ್ನಾನ ಮಾಡಿ ಪವಿತ್ರನಾದನು. ಆ ಬ್ರಾಹ್ಮಣನು ವಿಂಧ್ಯಗಿರಿಯಲ್ಲಿದ್ದ ಶ್ರೇಷ್ಠ ಜ್ಞಾನಿಗಳಾದ ಭಕ್ತರಿಂದ ಸೇವೆ ಕೈಗೊಳ್ಳುವ ಶ್ರೀ ನರಸಿಂಹನನ್ನು ಪೂಜಿಸಿದನು ಹಾಗೂ ಅಲ್ಲಿಯೇ ನಿರ್ವಾಣವನ್ನು ಹೊಂದುವ ಅಪೇಕ್ಷೆಯಿಂದ ನಿಂತನು. ಅವನ ಬಹುಕಾಲದ ಸೇವೆಯಿಂದ ಮೆಚ್ಚಿದ ಶ್ರೀ ನರಸಿಂಹಸ್ವಾಮಿಯು ಭಕ್ತನಿಗೆ ಸ್ವಪ್ನದಲ್ಲಿ ಹೀಗೆ ಹೇಳಿದನು: ಎಲೈ ಬ್ರಾಹ್ಮಣೋತ್ತಮನೇ, ನೀನು ಉತ್ತಮವಾದ ಒಂದು ಆಶ್ರಮವನ್ನು ಸ್ವೀಕರಿಸು. ನಾನು ಆಶ್ರಮರಹಿತನಾದವರಿಗೆ ಅವರು ಸಕಲ ವೇದ ಪಾರಂಗತರಾಗಿದ್ದರೂ ಸಹ ಅನುಗ್ರಹಿಸುವುದಿಲ್ಲ. ಆಗ ಬ್ರಾಹ್ಮಣನು ಶ್ರೀ ನರಸಿಂಹಸ್ವಾಮಿಯ ಆದೇಶದಂತೆ ಸನ್ಯಾಸಾಶ್ರಮವನ್ನು ಸ್ವೀಕರಿಸಿದನು. ತ್ರಿದಂಡಗಳು, ಕಮಲಾಕ್ಷ ಮಣಿ, ಕುಶ ಪವಿತ್ರ ಇವುಗಳನ್ನು ಧರಿಸಿ ಆ ಪಾಪನಾಶಕವಾದ ತೀರ್ಥದಲ್ಲಿ ಸ್ನಾನ ಮಾಡುತ್ತಿದ್ದನು. ಸತತವೂ ಶ್ರೀಹರಿಯನ್ನು ನೆನೆಯುತ್ತಾ ಸೂರ್ಯ ದೇವತೆಯ ಮಂತ್ರವನ್ನು ಜಪಿಸುತ್ತಿದ್ದನು. ಹಾಗೆಯೇ ಭಿಕ್ಷೆಯಿಂದ ದೊರೆತ ಧಾನ್ಯ, ಸೊಪ್ಪು ಇವುಗಳಿಂದ ಸಂತಸಗೊಂಡು ಕಾಡಿನಲ್ಲಿ ವಾಸಿಸುತ್ತಿದ್ದನು. ಶ್ರೀ ನರಸಿಂಹಮೂರ್ತಿಯಾದ ವಿಷ್ಣುವನ್ನು ಪೂಜಿಸಿ ಪೂರ್ಣ ಸುಖ ಸ್ವರೂಪನಾದ, ಹುಟ್ಟಿಲ್ಲದ, ಸರ್ವತ್ರ ವ್ಯಾಪ್ತನಾದ, ಸತ್ಯ ಸ್ವರೂಪನಾದ, ಮಂಗಳ ಸ್ವರೂಪನಾದ, ಸರ್ವೋತ್ತಮನಾದ ಶ್ರೀಹರಿಯನ್ನು ಧ್ಯಾನ ಮಾಡಿ ಆ ವಿಂಧ್ಯಗಿರಿಯಲ್ಲಿ ಮುಕ್ತಿಯನ್ನು ಪಡೆದನು. ಯಾರು ಶ್ರೀ ನರಸಿಂಹನನ್ನು ಚಿಂತಿಸುತ್ತಾ ಮುಕ್ತಿ ಸಾಧಕವಾದ ಈ ಕಥೆಯನ್ನು ಓದುತ್ತಾರೆಯೋ ಅವರು ಪ್ರಯಾಗ ತೀರ್ಥದಲ್ಲಿ ಸ್ನಾನ ಮಾಡಿದವರಿಗೆ ಪ್ರಾಪ್ತವಾಗುವ ಫಲವನ್ನು ಹೊಂದಿ ಮೋಕ್ಷವನ್ನು ಹೊಂದುವರು ಎಂಬುದಾಗಿ ಶ್ರೀ ವೇದವ್ಯಾಸರು ಶುಕ ಮುನಿಗಳಿಗೆ ನಿರೂಪಿಸಿದುದನ್ನು ಸೂತರು ಭರದ್ವಾಜರಿಗೆ ತಿಳಿಸಿದರು. ಶ್ರೀ ನರಸಿಂಹ ಪುರಾಣದಲ್ಲಿ ಆಶ್ರಮ ಮಹಿಮೆ ಎಂಬ 15ನೆಯ ಅಧ್ಯಾಯವು ಸಮಾಪ್ತಿಯಾಯಿತು. ಸೃಷ್ಟಿಕಾಂಡ 16ನೆಯ ಅಧ್ಯಾಯ. ಸಂಸಾರ ಲಕ್ಷಣ ಮತ್ತು ಪರಿಹಾರ.
ಶ್ರೀ ವೇದವ್ಯಾಸರು ತಮ್ಮ ಪುತ್ರನೂ ಹಾಗೂ ಶಿಷ್ಯನೂ ಆದ ಶುಕಮುನಿಗೆ ಹೇಳಿದ ಸಂಸಾರವೆಂಬ ವೃಕ್ಷದ ಲಕ್ಷಣವನ್ನು ಮತ್ತು ಅದರ ಪರಿಹಾರವನ್ನು ಸೂತ ಮುನಿಗಳು ಭರದ್ವಾಜರಿಗೆ ನಿರೂಪಿಸುತ್ತಾರೆ. ಈ ಸಂಸಾರವೆಂಬ ವೃಕ್ಷವು ಪರಾವ್ಯಕ್ತವೆನಿಸುವ ಶ್ರೀಮನ್ನಾರಾಯಣನು ಚೇತನ ಮತ್ತು ಜಡ ಪ್ರಕೃತಿ ಎಂಬ ಬೇರಿನಿಂದ ಹುಟ್ಟುವುದು. ಆ ಪ್ರಕೃತಿಯಿಂದಲೇ ಮುಂದೆ ಹಾಗೆಯೇ ಎತ್ತರವಾಗಿ ಬೆಳೆದಿದೆ. ಬುದ್ಧಿಯ ಅಭಿಮಾನಿ ದೇವತೆಗಳಾದ ವಾಯು ಹಾಗೂ ವಾಣಿ ಇತ್ಯಾದಿ ದೇವತೆಗಳುಳ್ಳ ಬುದ್ಧಿ ಎಂಬ ರೆಂಬೆಗಳಿಂದ ತುಂಬಿರುವುದು. ಇಂದ್ರಿಯಗಳೆಂಬ ಮರದ ಚಿಗುರುಗಳುಳ್ಳದ್ದು, ಪಂಚಮಹಾಭೂತಗಳಿಂದ ಹರಡಿರುವುದು, ತನ್ನತ್ರಾಗಳಾದ ಶಬ್ದಾದಿಗಳೆಂಬ ಎಲೆಯುಳ್ಳ ಸಣ್ಣ ಸಣ್ಣ ರೆಂಬೆಗಳನ್ನು ಹೊಂದಿದೆ. ಸುಖ ದುಃಖಗಳೆಂಬ ಹಣ್ಣು ಬಿಡುವ ಹಾಗೂ ಧರ್ಮಾಧರ್ಮವೆಂಬ ಹೂಗಳನ್ನು ಹೊಂದಿರುತ್ತದೆ. ಸರ್ವಸ್ಥಾವರ ಜಂಗಮಾತ್ಮಕವಾದ ಪ್ರಾಣಿಗಳಿಗೂ ಆಶ್ರಯವಾಗಿರುವುದು. ಬ್ರಹ್ಮನಿಂದ ಸೃಷ್ಟಿಯಾದ ಈ ಸಂಸಾರ ವೃಕ್ಷದಿಂದ ಆ ನಾರಾಯಣನು ನಿಯಾಮಕನಾಗಿ ಸರ್ವೋತ್ಕೃಷ್ಟನಾಗಿ ಇರುತ್ತಾನೆ. ಪ್ರಕೃತಿ ಸಂಬಂಧದಿಂದ ಮರಣವನ್ನು ಹೊಂದುವ ಸ್ವಭಾವದವರಾದ ಬ್ರಹ್ಮಜ್ಞಾನ ಶೂನ್ಯರಾದ ಮಾನವರು ಯಾವಾಗಲೂ ಸುಖ ದುಃಖಗಳಿಂದ ಕೂಡಿದವರಾಗಿ ಈ ಪ್ರಪಂಚದಲ್ಲಿ ಜನ್ಮ ಮೃತ್ಯುವಿನ ಪ್ರವಾಹ ರೂಪವಾದ ಸಂಸಾರದಲ್ಲಿ ತೊಳಲಾಡುತ್ತಾರೆ. ಪುಣ್ಯವಂತರಾದ ಜ್ಞಾನಿಗಳು ಮಾತ್ರ ಈ ಭವ ಬಂಧನವನ್ನು ಛೇದಿಸಿಕೊಂಡು ಮುಕ್ತರಾಗುತ್ತಾರೆ. ಬ್ರಹ್ಮಜ್ಞಾನವಿಲ್ಲದವರು ಈ ಬಂಧನವನ್ನು ಬಿಡಿಸಿಕೊಳ್ಳಲು ಸಾಧ್ಯವಿಲ್ಲ. ಯಜ್ಞಯಾಗಾದಿ ಕರ್ಮಗಳ ಫಲಗಳಲ್ಲಿ ಆಸಕ್ತರಾದವರು ಹಾಗೂ ದುಷ್ಕರ್ಮವನ್ನು ಮಾಡುವವರು ಈ ಭವ ಬಂಧನದಿಂದ ಮುಕ್ತರಾಗಲಾರರು. ಸುಕೃತಿಗಳು ತತ್ವಜ್ಞಾನವೆಂಬ ಉತ್ತಮವಾದ ಕತ್ತಿಯಿಂದ ಈ ಸಂಸಾರ ಕಾರಣಗಳನ್ನು ಕತ್ತರಿಸುವರು. ಪರಮಾತ್ಮನ ಸಾಕ್ಷಾತ್ಕಾರಕ್ಕೆ ಅಡ್ಡಿಯಾಗಿರುವ ಅಜ್ಞಾನವನ್ನು ಭೇದಿಸಿ ಬಳಿಕ ಪುನಃ ಹಿಂದಕ್ಕೆ ಬಂದು ಮೋಕ್ಷವನ್ನು ಹೊಂದುತ್ತಾರೆ. ಈ ಮಾನವನು ಪಂಚಭೌತಿಕವಾದ ದೇಹ, ಹೆಂಡತಿ ಇತ್ಯಾದಿ ಹಗ್ಗಗಳಿಂದ ಬಹಳ ಬಲವಾಗಿ ಕಟ್ಟಿಸಿಕೊಂಡಿರುವನು. ಆದರೂ ಬ್ರಹ್ಮಜ್ಞಾನವೆಂಬ ಸಾಧನದಿಂದ ಈ ಕಟ್ಟಿನಿಂದ ಬಿಡುಗಡೆಯನ್ನು ಹೊಂದುತ್ತಾರೆ. ಆದ್ದರಿಂದ ಪುರುಷನು ಮುಖ್ಯ ಸಾಧನವೆಂದು ಅಪೇಕ್ಷಿಸುವುದು ತತ್ವಜ್ಞಾನವೊಂದು ಮಾತ್ರ. ಅಂತಹ ಜ್ಞಾನದಿಂದ ತುಂಬಿರುವ ಭಕ್ತಿಯಿಂದ ಉಂಟಾಗುವ ಭಗವಂತನ ಪ್ರಸಾದವು ಮೋಕ್ಷ ಸಾಧನ. ಜ್ಞಾನವಿಹೀನನಾದ ಪುರುಷನು ಪಶು ಸಮಾನ. ಮಾನವನು ಆಹಾರ, ನಿದ್ರೆ, ಭೋಗ ಇತ್ಯಾದಿಗಳಿಗೆ ಮಾತ್ರ ಆಸಕ್ತಿ ತೋರಿಸಿದಲ್ಲಿ ಪಶುಗಳಿಗೆ ಸಮಾನನು. ಆದರೆ ಮಾನವನಿಗೆ ಜ್ಞಾನವೆಂಬುದು ಹೆಚ್ಚಿನದಾಗಿದೆ. ಜ್ಞಾನರಹಿತನಾದ ಮಾನವನು ಪಶುಗಳಿಗೆ ಸಮಾನನು. ಹಾಗಾಗಿ ಪ್ರತಿಯೋರ್ವ ಮನುಷ್ಯನು ತತ್ವಜ್ಞಾನಪೂರ್ವಕವಾಗಿ ಪರಮಾತ್ಮನಲ್ಲಿ ಅತಿಶಯವಾದ ಭಕ್ತಿಯಿಟ್ಟು ಅವನ ಕೃಪಾಪ್ರಸಾದದಿಂದ ಮುಕ್ತಿಯನ್ನು ಹೊಂದುವನು ಎಂದು ಶ್ರೀ ವೇದವ್ಯಾಸರು ಶುಕ ಮುನಿಗಳಿಗೆ ಹೇಳಿದುದನ್ನು ಸೂತರು ಭಾರದ್ವಾಜರಿಗೆ ನಿರೂಪಿಸಿದರು. ಶ್ರೀ ನರಸಿಂಹ ಪುರಾಣದಲ್ಲಿ ಸಂಸಾರ ಲಕ್ಷಣ ಮತ್ತು ಪರಿಹಾರ ಎಂಬ 16ನೆಯ ಅಧ್ಯಾಯವು ಸಮಾಪ್ತಿಯಾಯಿತು. ಸೃಷ್ಟಿಕಾಂಡ 17ನೆಯ ಅಧ್ಯಾಯ. ಶ್ರೀ ವಿಷ್ಣುವಿನ ಉತ್ತಮ ಸ್ತೋತ್ರ.
ಪೂರ್ವಕಾಲದಲ್ಲಿ ಶುಕಮುನಿಯು ತನ್ನ ತಂದೆ ಹಾಗೂ ಗುರುವೂ ಆದ ಶ್ರೀ ವೇದವ್ಯಾಸರನ್ನು ಕುರಿತು, ಮಾನವನು ಅನೇಕ ದ್ವಂದ್ವಗಳೆಂಬ ಹಗ್ಗಗಳಿಂದ ದೃಢವಾಗಿ ಕಟ್ಟಿಹಾಕುವ ಸಂಸಾರವೆಂಬ ಮರವನ್ನೇರಿ ಭವಸಾಗರದಲ್ಲಿ ಮಕ್ಕಳು ಹಾಗೂ ಐಶ್ವರ್ಯ ಇವುಗಳಲ್ಲಿ ಸಿಲುಕಿದ್ದಾನೆ. ಕಾಮ ಕ್ರೋಧಾದಿ ಅರಿಷಡ್ ವರ್ಗಗಳಿಂದಲೂ ಪಂಚೇಂದ್ರಿಯ ವಿಷಯಗಳಿಂದಲೂ ಅತ್ಯಂತ ಹಿಂಸೆಗೊಂಡು ತಮ್ಮ ಪೂರ್ವಜನ್ಮದ ಪಾಪಕರ್ಮಗಳಿಂದಲೂ ಬಂಧಿತನಾಗಿರುವಂಥ ಮಾನವನು ಈ ಕಠಿಣವಾದ ಭವಸಾಗರವನ್ನು ಯಾವ ಉಪಾಯದಿಂದ ದಾಟಿಕೊಳ್ಳಲು ಸಾಧ್ಯ ಹಾಗೂ ಅಂಥವನಿಗೆ ಮೋಕ್ಷ ಉಂಟಾಗುವುದು ಹೇಗೆ? ದಯಮಾಡಿ ತಿಳಿಸಬೇಕೆಂದು ಕೋರಿಕೊಂಡನು. ಆಗ ಶ್ರೀ ವ್ಯಾಸರು ಶುಕಮುನಿಗೆ, ವತ್ಸ, ಹಿಂದೆ ನಾರದನು ನರಕದಲ್ಲಿ ಅನೇಕ ಯಾತನೆಗಳನ್ನು ಅನುಭವಿಸುತ್ತಿದ್ದ ಮಾನವರನ್ನು ನೋಡಿ ಬಂದು ಪರಮೇಶ್ವರನಲ್ಲಿ ನೀನು ಕೇಳಿದ ಪ್ರಶ್ನೆಯನ್ನು ಕೇಳಿದ್ದನು. ಶಿವನು ಹೇಳಿದ ಉತ್ತರವನ್ನೇ ಈಗ ನಾನು ನಿನಗೆ ಹೇಳುತ್ತೇನೆ ಎಂದು ತಿಳಿಸಿದರು. ಒಂದು ಹುಲ್ಲುಕಡ್ಡಿ ಮೊದಲುಗೊಂಡು ಚತುರ್ಮುಖ ಬ್ರಹ್ಮನವರೆಗೂ ನಾಲ್ಕು ರೀತಿಯ ಜೀವಕೋಟಿಗಳು, ಚರಾಚರಾತ್ಮಕವಾದ ಪ್ರಪಂಚವೆಲ್ಲವೂ ಪರಮಾತ್ಮನ ಇಚ್ಛಾರೂಪವಾದ ಮಾಯೆಯಿಂದ ನಿದ್ರಿಸುವಂತೆ ಇವೆ. ಆ ಮಹಾವಿಷ್ಣುವಿನ ಅನುಗ್ರಹದಿಂದ ಯಾರು ತತ್ವಜ್ಞಾನವನ್ನು ಸಂಪಾದಿಸುವರೋ ಅವರು ದೇವತೆಗಳಿಗೂ ದಾಟಲು ಸಾಧ್ಯವಾಗದ ಈ ಭವಸಾಗರವನ್ನು ದಾಟುತ್ತಾನೆ. ಸುಖ ಸಾಧನಗಳು ಭೋಗೈಶ್ವರ್ಯಗಳಿಂದ ಮದೋನ್ಮತ್ತನಾಗಿ ತತ್ವಜ್ಞಾನರಹಿತನಾಗಿ ಈ ಸಂಸಾರವೆಂಬ ಮಹಾ ಕೆಸರಿನಲ್ಲಿ ಮುದಿ ಎತ್ತಿನಂತೆ ಸಿಲುಕಿಕೊಂಡಿರುತ್ತಾನೆ. ತನ್ನನ್ನು ಈ ಕರ್ಮಗಳಿಂದ ರೇಷ್ಮೆಯ ಹುಳುವಿನಂತೆ ಬಂಧಿಸಿಕೊಂಡಿರುವವನು ಶತಕೋಟಿ ಜನ್ಮಗಳನ್ನೆತ್ತಿದರೂ ಮುಕ್ತಿಯನ್ನು ಪಡೆಯುವುದಿಲ್ಲ. ಆದ್ದರಿಂದ ಚರಾಚರಾತ್ಮಕವಾದ ಪ್ರಪಂಚವೆಲ್ಲಕ್ಕೂ ಒಡೆಯನಾದ ದೇವತೆ ನಿಯಾಮಕನಾದ ನಾಶರಹಿತನಾದ ಶ್ರೀ ಮಹಾವಿಷ್ಣುವನ್ನು ನಿರಂತರವಾಗಿ ಪೂಜಿಸಿ ಧ್ಯಾನ ಮಾಡಬೇಕು. ಉತ್ಪತ್ತಿ ನಾಶರಹಿತನು, ಸಕಲ ಜಗತ್ತಿಗೂ ಆದ್ಯನು, ಸರ್ವಜ್ಞನು, ದೋಷರಹಿತನೂ ಆದ ಶ್ರೀ ಮಹಾವಿಷ್ಣುವನ್ನು ಧ್ಯಾನಿಸುವವನು ಈ ಭವಬಂಧನದಿಂದ ಮುಕ್ತನಾಗುತ್ತಾನೆ. ಪರಸ್ಪರ ಭೇದರಹಿತನು, ಸರ್ವತ್ರವೂ ವ್ಯಾಪ್ತನಾದುದರಿಂದ ಪ್ರಪಂಚರಹಿತನು, ಪ್ರಕೃತಿಜನ್ಯವಾದ ದೋಷದೂರನು, ವಾಸುದೇವನೂ ಆದ ವಿಷ್ಣುವನ್ನು ಧ್ಯಾನಿಸುವವನು ಮುಕ್ತನಾಗುತ್ತಾನೆ. ಕರ್ಮಲೇಪರಹಿತನು, ಸರ್ವೋತ್ತಮನು, ರಾಗದ್ವೇಷರಹಿತನು, ದೇವತೆಗಳನ್ನು ಸೃಷ್ಟಿಸಿದವನೂ ಆದ ಶ್ರೀ ವಿಷ್ಣುವನ್ನು ಸತತವೂ ಆರಾಧಿಸುವವನು ಮುಕ್ತನಾಗುತ್ತಾನೆ. ಅಷ್ಟಾಂಗ ಯೋಗಗಳಿಗೆ ಒಡೆಯನಾದ ಯೋಗೇಶ್ವರನು, ಪುರಾಣ ಪುರುಷನು, ನಾಶರಹಿತವಾದ ಶರೀರ ಹೊಂದಿರುವವನು, ಜೀವಿಗಳ ಹೃದಯವೆಂಬ ಗುಹೆಯಲ್ಲಿ ವಾಸಿಸುವವನೂ ಆದ ಶ್ರೀ ವಿಷ್ಣುವನ್ನು ಧ್ಯಾನಿಸುವವನು ಈ ಭವಸಾಗರವನ್ನು ದಾಟುತ್ತಾನೆ. ಸಕಲ ದ್ವಂದ್ವಗಳಿಂದ ಸದಾ ಮುಕ್ತನಾದವನು, ಸರ್ವ ದುಃಖಗಳ ಸೋಕಿಲ್ಲದವನು, ಊಹೆಗೂ ನಿಲುಕದವನೂ ಆದ ಶ್ರೀಹರಿಯನ್ನು ಯಾವಾಗಲೂ ಸ್ಮರಿಸುವವನು ಮುಕ್ತನಾಗುತ್ತಾನೆ. ತನ್ನನ್ನು ಆಶ್ರಯಿಸಿದವರ ದುಃಖಗಳನ್ನು ನಾಶಪಡಿಸುವವನು, ಎಲ್ಲರಿಗೂ ಶಾಂತಿಯನ್ನೂ ಸುಖವನ್ನೂ ಕೊಡುವವನು ಶ್ರೀಹರಿಯನ್ನು ಧ್ಯಾನಿಸುತ್ತಾ ವೇದ ಶಾಸ್ತ್ರಾಭ್ಯಾಸ ಪ್ರವಚನಗಳಿಂದ ಈ ಭವಬಂಧನದಿಂದ ಮುಕ್ತಿಯನ್ನು ಪಡೆಯುತ್ತಾನೆ.
ಬ್ರಹ್ಮನಾದಿಯಾಗಿ ಸಕಲ ದೇವತೆಗಳಿಂದಲೂ ಗಂಧರ್ವರಿಂದಲೂ ಯೋಗಿಗಳಿಂದಲೂ ಮುನಿಗಳಿಂದಲೂ ಸೇವೆಗೊಳ್ಳುತ್ತಿರುವ ಶ್ರೀ ಮಹಾವಿಷ್ಣುವನ್ನು ಅನವರತವೂ ಚಿಂತಿಸುವವನು ಮುಕ್ತನಾಗುತ್ತಾನೆ. ಸಕಲ ಜಗತ್ತು ಶ್ರೀ ಮಹಾವಿಷ್ಣುವಿನಲ್ಲಿ ಆಶ್ರಯ ಮಾಡಿಕೊಂಡಿರುತ್ತದೆ. ವಿಷ್ಣುವು ಜಗತ್ತಿನಲ್ಲಿ ವ್ಯಾಪಿಸಿರುತ್ತಾನೆ. ಇಂಥ ವಿಶ್ವನಿಯಾಮಕನಾದ ಉತ್ಪತ್ತಿರಹಿತನಾದ ವಿಷ್ಣುವಿನ ನಾಮವನ್ನು ಭಕ್ತಿಪೂರ್ವಕವಾಗಿ ಧ್ಯಾನಿಸುವುದರಿಂದ ಮುಕ್ತನಾಗುತ್ತಾನೆ. ಈ ಸಂಸಾರವೆಂಬ ಪಾಶದಿಂದ ಬಿಡುಗಡೆಯನ್ನು ಬಯಸುವವನು ದೃಢ ಭಕ್ತಿಯಿಂದ ಶ್ರೀ ವಿಷ್ಣುವನ್ನು ಆರಾಧಿಸುವವನು ಭವಬಂಧನದಿಂದ ಮುಕ್ತನಾಗುತ್ತಾನೆ. ಆದ್ದರಿಂದ ಗುಣಪರಿಪೂರ್ಣನಾದ ಪರಬ್ರಹ್ಮನನ್ನೇ ಯಾವಾಗಲೂ ಧ್ಯಾನ ಮಾಡುವುದರಿಂದ ಮೋಕ್ಷವನ್ನು ಹೊಂದಬಹುದು ಎಂದು ಪರಮೇಶ್ವರನು ತಿಳಿಸಿದನು. ಅದರಂತೆ ನಾರದನು ಶ್ರೀ ಮಹಾವಿಷ್ಣುವನ್ನು ಪೂಜಿಸಿ ಮೋಕ್ಷವನ್ನು ಪಡೆದನು. ಶ್ರೀ ನರಸಿಂಹಸ್ವಾಮಿಯಲ್ಲಿ ಶ್ರದ್ಧಾಭಕ್ತಿಗಳಿಂದ ಈ ರುದ್ರ ನಾರದ ಸಂವಾದವನ್ನು ಪಠಿಸುವವನು ತನ್ನ ಜನ್ಮ ಜನ್ಮಾಂತರದ ಪಾಪಗಳನ್ನು ಕಳೆದುಕೊಳ್ಳುತ್ತಾನೆ. ಹಾಗೂ ಪ್ರಾತಃ ಕಾಲ ಸಂಧ್ಯಾಕಾಲದಲ್ಲಿ ಈ ಮಹಾಪುಣ್ಯಪ್ರದವಾದ ಸಂವಾದವನ್ನು ಓದುವವರು ಉತ್ತಮ ಫಲವಾದ ವಿಷ್ಣು ಲೋಕದಲ್ಲಿ ವಾಸಿಸುತ್ತಾರೆ ಎಂದು ಶ್ರೀ ವೇದವ್ಯಾಸರು ಶುಕಮುನಿಗಳಿಗೆ ನಿರೂಪಿಸಿದ ಆಖ್ಯಾನವನ್ನು ಸೂತಮುನಿಗಳು ಭಾರದ್ವಾಜರಿಗೆ ತಿಳಿಸಿದರು. ಶ್ರೀ ನರಸಿಂಹ ಪುರಾಣದಲ್ಲಿ ಶ್ರೀ ವಿಷ್ಣುವಿನ ಉತ್ತಮ ಸ್ತೋತ್ರದ ನಿರೂಪಣೆಯ 17ನೆಯ ಅಧ್ಯಾಯವು ಸಮಾಪ್ತಿಯಾಯಿತು.